ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಕಿತ್ತೂರು ಕ್ಷೇತ್ರದ ಅಂಬಡಗಟ್ಟಿ ಹಾಗೂ ಹೊಳಿ ಹೊಸೂರು ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಹೊಸದಾಗಿ ನಿರ್ಮಿಸಿದ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಹೊಸ ಕಟ್ಟಡಗಳು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ರವರ ಅಧ್ಯಕ್ಷತೆಯಲ್ಲಿ ಉದ್ಘಾಟನೆಯಾಗಿದ್ದಾವೆ. ಎರಡು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ವ್ಯಾಪ್ತಿಗೆ ಹಲವಾರು ಹಳ್ಳಿಗಳು ಬರ್ತಾ ಇದ್ದು, ಈ ಹೊಸ ಕಟ್ಟಡಗಳು ಅವಶ್ಯಕತೆಯಾಗಿದ್ವು. ಆರೋಗ್ಯ ಇಲಾಖೆ ಎಂಜಿನಿಯರಿಂಗ್ ವತಿಯಿಂದ ಗುತ್ತಿಗೆದಾರ ರಾಘವರೆಡ್ಡಿ ಅವರು ನಿರ್ಮಿಸಿದ್ದ ಈ ಕಟ್ಟಡಗಳು ಇಂದು ಉದ್ಘಾಟನೆಯಾಗಿದ್ದು, ಈ ಸಂದರ್ಭದಲ್ಲಿ Belagavi D H O Ishwar Gadad, E O Kiran Ghorpade, T H O Sanjay Siddhanavar, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಅರುಣ್ ಕುಮಾರ್, ಸಹಾಯಕ ಅಭಿಯಂತರರು Najini Shet, doctor Jagadish Halsagi, doctor Hiremath, P D O Ravi Udikeri, P D O Asha ಹಾಗೂ ಅಂಬಡಗಟ್ಟಿ ಹಾಗೂ ಹೊಳಿ ಹೊಸೂರು ಗ್ರಾಮ ಪಂಚಾಯಿತಿಗಳ ಅಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಗ್ರಾಮಗಳ ಹಿರಿಯರು ಆದ ಬಾಬುಕಟ್ಟಿ, ಈರಣ್ಣ ಹಲಗಿ, ಅಸ್ಪ್ಯಾಕ್ ಹವಲ್ದಾರ್, ಗಣ್ಯರು ಹಾಗೂ ಆಸ್ಪತ್ರೆಗಳ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಶಾಸಕರು ಸೇರಿ ಎಲ್ಲರನ್ನ ಸನ್ಮಾನ ಮಾಡಲಾಗಿದೆ.
ಭಾಳಷ್ಟು ಮಂದಿಗೆ ಆರೋಗ್ಯದ ಕಡೆ ಭಾಳ ನೆಗ್ಲಿಜೆನ್ಸ್ ಇತ್ತು ಮೊದಲು. ಆದ್ರೆ ಒಂದು ಇವತ್ತಿನ ಒಂದೊಂದು ಸ್ಟ್ರಾಟಜಿಕ್ ಸ್ಟಡಿ ಪ್ರಕಾರ ನಿಮ್ಮ ಟೋಟಲ್ ಏನು ಗಳಿಸ್ತಿರಲ್ಲ ನೀವು ಜೀವನದಾಗ, ಇಡೀ ನಾಲ್ಕೈದು ವರ್ಷದಾಗ ಅದರ ಒಂದು ಇಪ್ಪತ್ತು ಪರ್ಸೆಂಟ್ ದವಾಖಾನೆಗೆ ಹಾಕಿ ಸಾಯ್ತೀರಿ. ಸಾಯ ಮುಂದೆ ಹೆಲ್ತ್ ಇಶ್ಯೂಸ್, ಆ ಹೆಲ್ತ್ ಇಶ್ಯೂಸಿಗೆ ನೀವು ಗಳಿಸಿದ್ದ ಹಾಕೋಕ್ಕಿಂತ ನಿಮ್ಮ ಒಳ್ಳೆ ರೀತಿಯಿಂದ ನಿಮ್ಮ ಆರೋಗ್ಯ ಇಟ್ಕೊಳ್ಳೋದು ಒಳ್ಳೆಯದು. ಆ ದೃಷ್ಟಿಕೋನದಿಂದ ಈ ಸುಸಜ್ಜಿತವಾದಂಥ ಆರೋಗ್ಯ ಕೇಂದ್ರ ಇವತ್ತು ಹೊಸ ಕಟ್ಟಡ ಆಗೈತಿ. ದಯಮಾಡಿ ಎಲ್ಲರಿಗೂ ಒಂದೊಂದು ರಿಕ್ವೆಸ್ಟ್, ಎಲ್ಲರೂ ವರ್ತನೆ ಊರನ್ನವ್ರಿಗೆ ಸ್ವಲ್ಪ ಸ್ಟಾಫ್ ಜೋಡಿ ಒಳ್ಳೆ ರೀತಿಯಿಂದ ವರ್ತನೆ ಇರಲಿ, ನಿಮ್ಮದು ಕೂಡ ಆ ಜನರ ಜೋಡಿ ಕೂಡ ಹಂಗೆ ಇರ್ಬೇಕು. ನೀವು ಏನಾರು ಯದ್ವಾತದ ಮಾಡಿದ್ರೆ ನಿಮ್ಮ ಹತ್ತು ಪಟ್ಟು ಅವ್ರು ಮಾಡ್ತಾರೆ. ನೀವೇ ಚಂದ ನಮಗೆ ವರ್ತನೆ ಮಾಡಿದ್ರೆ ಅವರು ಹತ್ತು ಪಟ್ಟು ನಿಮಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾರೆ. ಅದು ವಯಸ್ಸ ವರ್ಷ ನೀವು ಹೆಂಗೆ ಬಿಹೇವ್ ಮಾಡ್ತೇವ್ರ ಹಂಗೆ ಹೊಳ್ಳಿ ಬರ್ತಿರ್ತೈತಿ. ಅದಕ್ಕೆ ನೀವು ಕೂಡ ಒಂದು ಒಳ್ಳೆ ರೀತಿಯಿಂದ ಸರ್ವಿಸ್ ಕೊಡ್ರಿ, ಊರಿನ ಜನರು ಕೂಡ ನಿಮ್ಮನ್ನು ಒಳ್ಳೆ ರೀತಿಯಿಂದ ಕಾಣಕ್ಕೆ ಕಾಣಕ್ಕೆ ಪ್ರಯತ್ನ ಮಾಡ್ತಾರೆ. ಆ ದೃಷ್ಟಿಕೋನದಿಂದ ಈ ಸುಸಜ್ಜಿತವಾದ ಕಟ್ಟಡದಲ್ಲಿ ಸ್ವಲ್ಪ ಸ್ಟಾಫ್ ಕೊರತೆ ಇತ್ತು. ನೀವು ಸ್ಟಾಫ್ ಫುಲ್ ಫ್ಲೆಜ್ ಕೊಡೋ ಮಟ್ಟ ನಾವು ದವಾಖಾನೆ ಓಪನಿಂಗ್ ಮಾಡೋದಲ್ಲ ಅಂತ ಹೇಳಿದ್ವಿ. ಇದು ಒಂದ ಇದು ಒಂದ ಅನ್ಕೊಂತ ಹಂಗ ಪೋಣಿಸ್ತಿರ್ತಾರೆ. ಇರಲಿ, ಅಲ್ಲ ಅದು ನಿಮ್ಮ ಹಕ್ಕೈತೆ. ಹ್ಞೂ.
ಅಂದ್ವಲ್ಲ ಬಾದ್ರ ಅದಕ್ಕೆ ಕಂಡೀಷನ್ಸ್ ಅಪ್ಲೈ ಆಗ್ತಾವ. ಈಗ ಇಲ್ಲಿದ್ದಂಥ ಜನ ನೀವು ಪ್ರೈವೇಟ್ ದವಾಖಾನೆಗಳು ತೋರಿಸ್ಕೊಂತ ಹೊಂಟ್ರಿ ನಮಗೆ. ಇಲ್ಲಿ ಬರುವಂಥ ರೋಗಿಗಳ ಸಂಖ್ಯೆ ಅನುಗುಣವಾಗಿ ಅವೆಲ್ಲ ಆಗ್ತಿರ್ತಾವೆ. ಇಲ್ಲಿ ಹೆಚ್ಚು ಮಾಡ್ಬೇಕು. ಅದನ್ನು ಹೆಚ್ಚು ಮಾಡ್ಬೇಕಂದ್ರೆ ನಾ ರೋಗ ಇಲ್ದವ್ರು ಬಂದು ತೋರ್ಸಕ್ಕೆ ಹೋಗ್ಬೇಡ್ರಿ. ಬೇರೆ ಬೇರೆ ದವಾಖಾನೆಗೆ ಹೋಗ್ತಾರಲ್ಲ, ಅವ್ನು ಕಮ್ಮಿ ಮಾಡಿ ಇಲ್ಲಿ ಬಂದ್ರೆ ಅಲ್ಲಿ ರಿಜಿಸ್ಟರ್ ಆಗ್ತಿರ್ತೈತೆ ನಿಮ್ಗೆ, ಇಷ್ಟು ಪೇಷಂಟ್ಸ್ ಬಂದಾರು, ಇಷ್ಟು ಪೇಷಂಟ್ಸ್ ಹೋಗ್ಬೇಕು, ದಿನ ಇಲ್ಲಿ ಇನ್ಫ್ಲೋ ಐತೆ ಅನ್ನುವಂಥ.
ಉದ್ಘಾಟನೆ ತುಂಬಾ ಮರೀಚಿಕೆ ಆಗಿತ್ತು, ಸಾಕಷ್ಟು ಅವಶ್ಯಕತೆ ಇತ್ತು. ಇವತ್ತು ಉದ್ಘಾಟನೆ ಆಗಿದೆ ತಾವು ಬಂದ್ಮೇಲೆ.
ಖಂಡಿತ ಒಂದು ಗ್ರಾಮೀಣ ಜನರಿಗೆ ಒಂದು ಹೊಸ ಕಟ್ಟಡ, ಈಗ ಊರಿನಲ್ಲಿದ್ದಂಥ ಹಳೆ ಕಟ್ಟಡ ಸುಮಾರು ಅನಾನುಕೂಲತೆಗಳಿದ್ದವು. ಅದರಲ್ಲಿ ಹೊಸ ಕಟ್ಟಡದಲ್ಲಿ ನೂತನವಾಗಿ ಈಗಾಗಲೇ ಮಾನ್ಯ ಶಾಸಕರು ಹೇಳ್ದಂಗೆ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ದೇವಸ್ಥಾನಕ್ಕಿಂತ ಜಾಸ್ತಿ ವ್ಯಾಲ್ಯೂ ಇರುವಂಥ ಒಂದು ಸಂಸ್ಥೆ ಅಥವಾ ಆರೋಗ್ಯ ಕೇಂದ್ರಗಳು. ಅದಕ್ಕೆ ಒಂದು ಹೊಸ ಕಟ್ಟಡ ಘನ ಸರ್ಕಾರದಿಂದ ಕೊಡಮಾಡಿದ್ದಾರೆ. ಹೊಸ ಕಟ್ಟಡ ಇವತ್ತು ಉದ್ಘಾಟನೆಯಾಗಿದೆ. ಶಾಸಕರು ಹೇಳಿದಂತೆ ಸಮಾಜಕ್ಕಾಗಿ ಇರುವಂಥ ಈ ಒಂದು ಕಟ್ಟಡ ಅಥವಾ ಆರೋಗ್ಯ ಕೇಂದ್ರವನ್ನು ಸಮಾಜಕ್ಕೆ ಅರ್ಪಣೆ ಮತ್ತು ಸಮಾಜದ ಜನರು ಅಥವಾ ಕಮ್ಯುನಿಟಿ ಮೆಂಬರ್ಸ್ ಕೂಡ ಇದರಲ್ಲಿ ಪಾಲ್ಗೊಂಡು ಮುಂದಿನ ದಿನಗಳಲ್ಲಿ ಎಲ್ಲ ಜನರಿಗೆ ಒಂದು ಉತ್ತಮ ಉತ್ತಮವಾದ ಆರೋಗ್ಯ ಸೇವೆ ನೀಡುವಲ್ಲಿ ಒಂದು ಪ್ರಮುಖ ಪಾತ್ರ ವಹಿಸೋದಕ್ಕೆ ಅನುಕೂಲ ಆಗಿದೆ ಅಂತ ನನ್ನ ಭಾವನೆ.
ಈಗ ತಾವು ಬೆಳಗಾವಿ ಜಿಲ್ಲೆಗೆ ಬಂದಿದ್ದೀರಾ, ವಿಶೇಷವಾಗಿ ಸಾಕಷ್ಟು ನಿರೀಕ್ಷೆ ಇದೆ. ಆ ಒಂದ್ ಕಡೆ ಆ ಸೊ ವೈದ್ಯಕೀಯ ಒಂದ್ ರೀತಿ ಸಿಬ್ಬಂದಿಗಳ ಕೊರತೆ ಇದೆ, ಮತ್ತೆ ಸಾಕಷ್ಟು ಸಲಕರಣೆ ಕೊರತೆ ಇದೆ. ಇಂತಹ ಸಂದರ್ಭದಲ್ಲಿ ತಮ್ಮ ಅವಧಿಲಾದ್ರೂ ಒಂದ್ ರೀತಿ ಎಲ್ಲಾ ಹಾಸ್ಪಿಟ್ಲ್ಗಳಿಗೆ ಸಿಬ್ಬಂದಿಗಳು ಮತ್ತೆ ಡಾಕ್ಟರ್ಗಳನ್ನ ನಿಯೋಜನೆ ಮಾಡ್ತೀರಾ?
ಖಂಡಿತವಾಗ್ಲೂ.
ಅಂತ ಬಾಬಾ ಸಾಹೇಬ್ ಪಾಟೀಲ್ ಹೊಸಕರು ಇವತ್ತು ಕಿತ್ತೂರು ಕ್ಷೇತ್ರದಲ್ಲಿ ಒಂದು ಎರಡು ಕಡೆ ಒಂದ್ ರೀತಿ ನೂತನ ಪ್ರಾಥಮಿಕ ಆರೋಗ್ಯ ಕೇಂದ್ರ ಉದ್ಘಾಟನೆ ಆಗ್ತಾ ಇದೆ. ಒಂದ್ ಕಡೆ ಅಂಬಡಗಟ್ಟಿ ಮತ್ತೆ ಹೊಳೆಹೊಸೂರು. ಸರ್, ತುಂಬಾ ಮರೀಚಿಕೆ ಆಗಿತ್ತು, ಹೊಸ ಕಟ್ಟಡ ಬೇಕಾಗಿತ್ತು ಈ ಕಡೆ ಭಾಗದಲ್ಲಿ. ಒಂದ್ ರೀತಿ ಇವತ್ತು ವಿಶೇಷವಾಗಿ ಅಂಬಡಗಟ್ಟಿ ಮತ್ತೆ ವಿಶೇಷ ಹೊಳೆಹೊಸೂರಲ್ಲಿ ಉದ್ಘಾಟನೆ ಆಗ್ತಾ ಇರ್ತಕ್ಕಂಥದ್ದು ಸುದೀರ್ಘ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಾ ಇದ್ದೀರಾ.
ಇದು ಭಾಳ ಹಿಂದ್ಗಡೆ ಆಗಬೇಕಾಗಿತ್ತು, ಬಟ್ ಸ್ಟಾಫ ಕೊರತೆ ಬೇಡ, ಇನ್ಫ್ರಾಸ್ಟ್ರಕ್ಚರ್ ಇಲ್ಲದ್ರಿಂದ ವಿಳಂಬ ಆಕ್ಕೊಂತ ಬಂದಿದ್ದು. ಬಹುತೇಕ ಇವತ್ತಿಗೆಲ್ಲ ನೀಗಿಸಿದಾರು, ಅದರ ಸಲುವಾಗಿ ಪ್ರಾರಂಭ ಮಾಡಿದ್ರು. ಯಾಕಂದ್ರೆ ಹಾಗೆ ಸುಮ್ಮನೆ ಪ್ರಾರಂಭ ಮಾಡಿ ಅಲ್ಲಿ ಬೇಸಿಕ್ ಕಮ್ಯುನಿಟೀಸ್ ಕೊಡೋಕೆ ಸಾಧ್ಯ ಇದ್ದರೆ ಕಷ್ಟ ಆಗುತ್ತೆ. ಮತ್ತು ಎಲ್ಲ ಅಟ್ಲೀಸ್ಟ್ ಒಂದು seventy eighty percent basic amenities ಕೊಟ್ಟು ಪ್ರಾರಂಭ ಮಾಡಿದ್ರೆ ಸುಸಜ್ಜಿತವಾಗಿ ಆ ಹಾಸ್ಪಿಟ್ಲ್ ರನ್ ಆಗ್ತದೆ. ಆ ಉದ್ದೇಶದಿಂದ ಇವತ್ತು ಅದನ್ನು ಬಹುತೇಕ ಎಲ್ಲ ಹಿರಿಯ ಅಧಿಕಾರಿಗಳು ಪ್ರೊವೈಡ್ ಮಾಡಿದಾರು, ಸ್ಟಾರ್ಟ್.
ಒಟ್ಟಾರೆ ಎರಡು ಗ್ರಾಮಗಳ ವ್ಯಾಪ್ತಿಗೆ ಮರೀಚಿಕೆಯಾಗಿದ್ದ ಈ ಹೊಸ ಕಟ್ಟಡಗಳು ಉದ್ಘಾಟನೆಯಾಗಿದ್ದು ತುಂಬಾ ಸಂತೋಷದಾಯಕವಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, ಹಾವೇರಿ, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.